ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 Omni ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡೋದು ಇದು?
2008 ಸರ್.
ಓನರ್?
ಹಾಂ.
ಓನರು?
ಓನರ್ 7 ಆಗಿದೆ ರೀ.
ಏಳು ಓನರ್ ಆಗಿದ್ದಾರಾ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. 4 ತಿಂಗಳ ಆಯ್ತು, ಎಲ್ಲ ರನ್ನಿಂಗ್ ಇದೆ.
4 ತಿಂಗಳು ರನ್ನಿಂಗ್ ಇದೆಯಾ?
ಅಲ್ಲಲ್ಲ, 4 ತಿಂಗಳಿಂದ ಎಲ್ಲ ರನ್ನಿಂಗ್ ಇದೆ ಅಂತ. ಪಾಸಿಂಗ್ ಆಗಿ 4 ತಿಂಗಳಾಯ್ತು, ಇನ್ಸೂರೆನ್ಸ್ ಆಗಿ 4 ತಿಂಗಳಾಯ್ತು.
ಹೌದಾ?
ಹ್ಮ್.
ಲೋನ್ ಐತಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಗೀನ್ ಏನೂ ಇಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 1,60,000 ಆಗಿದೆ.
ಟೈರ್ಗಳನ್ನು?
ಟೈರ್ ಎಲ್ಲ ನಾಲ್ಕಕ್ಕೆ ನಾಲ್ಕು ಹೊಸದು.
ಹೊಸ ಟೈರ್ ಹಾಕ್ಸಿದ್ದೀರಾ?
ಹಾ, ಹೊಸ ಟೈರ್, ನಾಲ್ಕು ಹೊಸ ಟೈರ್, ಹೊಸ ಬ್ಯಾಟ್ರಿ.
ಹ್ಞೂ. ಇದು 8 ಸೀಟ್ರಾ, 5 ಸೀಟ್ರಾ?
8 seater sir.
8 seater ಗಾಡಿ.
LPG approval ಇದೆ.
RT approval ಇದೆಯಾ?
ಹಾ, RT approval ಇದೆ.
ಕಂಪ್ನಿ ಫಿಟೆಡಾ, ನೀವು ಮಾಡಿಸ್ಕೊಂಡಿರೋದು?
ನಾವೇ ಮಾಡ್ತೀವಿ ಸರ್.
ನೀವು ಮಾಡಿಸ್ಕೊಂಡಿರೋದು.
ಹಾ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಗಾಡಿ ಅದು ಪೆಟ್ರೋಲಿಗೆ 15-16 ಬರುತ್ತೆ. LPGಗೆ ಒಂದು ಸಿಲಿಂಡ್ರಿಗೆ 300 ಕಿಲೋಮೀಟರ್ ಬರುತ್ತೆ.
ಹಾಂ ಹಾಂ ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಗಾಡಿ ಲೊಕೇಶನ್ ಇರೋದು ಸಿರ್ಸಿ.
ಸಿರ್ಸಿ?
ಹಾ.
ತುಮಕೂರಾ?
ಅಲ್ಲಲ್ಲ, ಇಲ್ಲಿ ಕಾರವಾರ ಸಿರ್ಸಿ.
ಕಾರವಾರ?
ಹಾ.
ಸಿರ್ಸಿ.
ಹಾ, ಸಿರ್ಸಿ.
ಡೆಂಟು ಕ್ರಾಚಸ್ ಏನಿಲ್ಲ ಅಣ್ಣ?
ಎಲ್ಲಿ ಏನಿಲ್ಲ ಸರ್, ಡೆಂಟು ಸ್ಕ್ರಾಚಸ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಒಳಗಡೆ ಟೇಪ್ ಇದೆ. ಹಿಂದ್ಗಡೆ ಫುಟ್ ರೆಸ್ಟ್ ಇದೆ ಅಷ್ಟೇ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಹಾ.
ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ಗಾಡಿಗೆ 1,65,000 ಹೇಳ್ತಿದ್ದೇನೆ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
1,60,000 ಬಂದ್ರೆ ಕೊಡ್ತೇನೆ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹಾ, 5,000 ಬಿಟ್ಟು ಕೊಡ್ತೀನಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you.
Thank you.